ದೀಪಾವಳಿ ಅಂತ ಬಂದಾಗ ನಿಮ್ಗೆ ಏನ್ ನೆನಪಾಗುತ್ತೆ ಸರ್? 100% ದೀಪಾವಳಿ ನಾವು ಸಂಭ್ರಮ ಪಡೋದು ಬಾಲ್ಯದಲ್ಲಿದ್ದಾಗ. 100% ನೀವು ಕೂಡ ತುಂಬಾ ಖುಷಿ ಪಟ್ಟಿರ್ತೀರಾ, ಸೆಲೆಬ್ರೇಟ್ ಮಾಡಿರ್ತೀರಾ. ದೀಪಾವಳಿ ಅಂತ ಬಂದಾಗ ಏನೆಲ್ಲ ನೆನಪಾಗುತ್ತೆ ನಿಮ್ಗೆ ಅಂತ?
ದೀಪಾವಳಿಯಿಂದಾಗ ನನಗೆ ಮೊದಲು ನೆನಪಾಗೋದು ನಾವು ಚಿಕ್ಕಂದಿನಲ್ಲಿ ಪಟಾಕಿಗಳು ಹಚ್ತಾ ಇದ್ದಿದ್ದು. ನಾವೆಲ್ಲ ನಮ್ಮ ಕಸಿನ್ಸು ನಾವೆಲ್ಲ ಸೇರ್ಕೊಂಡು ಊರುಗಳಲ್ಲಿ ಸೇರ್ತಾ ಇದ್ವಿ, ಇಲ್ಲ ನಮ್ಮ ಮನೆಗಳಲ್ಲಿ ಸೇರ್ತಾ ಇದ್ವಿ. ಆ ಒಂದೊಂದು ವಾರ ಪಟಾಕಿ ಹಚ್ಚೋದು, ನಾಲ್ಕು ನಾಲ್ಕು ದಿನ ಪಟಾಕಿ ಹಚ್ಚೋದು ಚಿಕ್ಕವರು ಇದ್ದಾಗ ಅದೊಂದು ನೆನಪು ಬರುತ್ತೆ. ಆದರೆ ಒಂದು ವಯಸ್ಸಾದ ಮೇಲೆ, ಒಂದು 10-12 ವಯಸ್ಸಾದ್ಮೇಲೆ ನಮ್ಮ ಶಾಲೆಗಳಲ್ಲೂ ಕೂಡ ಇಲ್ಲ ಇದೆಲ್ಲ ಪರಿಸರ ಮಾಲಿನ್ಯ ಆಗುತ್ತೆ ಅದು ಇದು ಅಂತೆಲ್ಲ ಹೇಳಿದ್ಮೇಲೆ ನಾವು ಸಂಪೂರ್ಣವಾಗಿ ನಿಲ್ಲಿಸಿದ್ವಿ.
ಓಕೆ.
ನಾವು ನಮ್ಮ ಸ್ನೇಹಿತರು, ನಮ್ಮ ಕ್ಲಾಸ್ಮೇಟ್ಸು, ನಮ್ಮ ಕಸಿನ್ಸ್ ಎಲ್ಲರೂ ಒಂದು ಏಜ್ ಬಂದಿದ ತಕ್ಷಣ ನಾವು ನಿಲ್ಲಿಸಿದ್ವಿ, ಇಲ್ಲ ಬೇಡ, ಬೇರೆ ಥರ ಆಚರಿಸೋಣ ಅಂಥೇಳಿ.
ಸೂಪರ್.
ಅವಾಗಿಂದ ದೀಪ ಹಚ್ಚೋದು, ಎಲ್ಲರೂ ಸೇರಿ ಸಿನಿಮಾ ನೋಡೋದು, ಕೂತಿ ಕುಟುಂಬ ಎಲ್ಲ ಒಟ್ಟಿಗೆ ಸೇರಿ ಊಟ ಮಾಡುವಂಥದ್ದು ಇದೆಲ್ಲ ನಡೆಯುತ್ತೆ. ಬಟ್ ಇವಾಗ ಪಟಾಕಿ ಇಲ್ಲ.
ಸೂಪರ್. ನವೆಂಬರ್ 14ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿದ್ದೆ ಅಂತೂ ಮಾಡಕ್ ಸಾಧ್ಯನೇ ಇಲ್ಲ. ನಿದ್ದೆ ಮಾಡ್ತೀನಿ ಅಂತ ಮಲ್ಕೊಂಡ್ರು ಕೂಡ ನಿದ್ದೆ ಬರೋದಿಲ್ಲ. ಆ ತರದ ಸಿಚುವೇಶನ್ ನೀವಿದ್ರ ದಿನಗಳು ತುಂಬಾ ಕಡಿಮೆ ಇದೆ. ಹೇಗ್ ಪ್ರಮೋಷನ್ ಮಾಡ್ಬೇಕು ಅನ್ಕೊಂಡಿದೀರಾ? ಅದ್ಭುತವಾದ ಒಂದು ಪ್ರಾಡಕ್ಟ್ ರೆಡಿ ಮಾಡಿದೀರಾ, ಆ ಪ್ರಾಡಕ್ಟ್ ಅನ್ನ ಈಗ ಜನರಿಗೆ ತೋರಿಸ್ಬೇಕು. ನಿಮ್ಮ ತಯಾರಿ ಹೇಗಿದೆ ಅಂಡ್ ಹೇಗೆ ವಿಭಿನ್ನವಾಗಿ ಪ್ರಮೋಷನ್ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ?
ಈಗ ನಿಮಗೆ ಟೀಸರ್ ಬಿಡುಗಡೆಯ ಸಂದರ್ಭದಲ್ಲಿ ನಮ್ಮ ನಿರ್ದೇಶಕ ಗುರುಗಳು ಆದಂಥ ಸಿಂಪಲ್ ಸುನಿ ಅವರು ಒಂದು ಮಾತು ಹೇಳಿದ್ರು, ಕೆಲವು ಚಿತ್ರಗಳಿಗೆ ಪ್ರಮೋಷನ್ ಮಾಡಿ ಬಿಡುಗಡೆ ಮಾಡಬೇಕು, ಕೆಲವು ಚಿತ್ರಗಳು ಬಿಡುಗಡೆ ಆದರೆ ಸಾಕು ತಾನಾಗ್ತಾನೆ ಅದ ಪ್ರಚಾರ ತಗೊಳುತ್ತೆ ಅಂತ.
ಹ್ಮ್ ಹ್ಮ್ ಹಾ ಪ್ರಮೋಷನ್ ಆಗುತ್ತೆ.
ಸೊ ಗತವೈಭವ ಆ ಥರದೊಂದು ಚಿತ್ರ.
ಹ್ಮ್
ಮೊದಲನೇ ದಿನದ ಮೊದಲನೇ ಶೋನ ಆಡಿಯನ್ಸ್ ಏನಿರ್ತಾರೆ, ಪ್ರೇಕ್ಷಕರು, ಅವರು ಬಂದು ಹೊರಗಡೆ ಮಾತಾಡ್ತಾರೆ ಗತವೈಭವದ ಬಗ್ಗೆ.
ಹ್ಮ್ ಹ್ಮ್
ಅವರು ಅದನ್ನು ಸಾರ್ತಾರೆ ಜನಕ್ಕೆ, ಇಲ್ಲ ಒಳ್ಳೆ ಸಿನಿಮಾ ಬಂದಿದೆ, ನೀವು ನೋಡಿ ಇದನ್ನು ಗೆಲ್ಲಿಸ್ಬೇಕು, ಕನ್ನಡ ಸಿನಿಮಾ ಈ ಥರದೊಂದು ಸಿನಿಮಾ ಕನ್ನಡದಲ್ಲಿ ಪ್ರಯೋಗ ಆಗಿದೆ ಅಂದರೆ ನಾವು ಇದನ್ನು ಗೆಲ್ಲಿಸ್ಬೇಕು ಅನ್ನುವಂಥ ಮಾತನ್ನ ಮೊದಲನೇ ಶೋನಲ್ಲಿ ನೋಡುವಂಥ ಪ್ರೇಕ್ಷಕರು ಹೇಳ್ತಾರೆ.
ಹ್ಮ್ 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 ಹ್ಮ್
ಒಂದು ಪುನರ್ಜನ್ಮದ ಕಥೆ, ಅದರಲ್ಲೂ ನಿಮಗೆ ಸನಾತನ ಧರ್ಮದ ಒಂದಷ್ಟು ಭಾಗಗಳು, ದೇವಲೋಕದ ಅಂಶಗಳು ಹಿಡಿದು ಅಲ್ಲಿಂದ ಮತ್ತೆ ವಾಸ್ಕೋಡಗಾಮ 1498ರಲ್ಲಿ ಭಾರತಕ್ಕೆ ಸಮುದ್ರದ ಮಾರ್ಗವನ್ನು ಕಂಡುಹಿಡಿಯುವಂಥದ್ದು, ಅದಾದ ನಂತರ ಮತ್ತೆ 1940-20ರ ದಶಕಗಳಲ್ಲಿ ಸ್ವತಂತ್ರ ಸಂಗ್ರಾಮದ ಸಂದರ್ಭಗಳಲ್ಲಿ ಒಂದು ಕೋಸ್ಟಲ್ ಕರ್ನಾಟಕ, ಕರಾವಳಿ ಕರ್ನಾಟಕ ಅಂತ ಏನು ಹೇಳ್ತೀವಿ, ಅಲ್ಲಿ ನಡೆಯುವಂಥ ಒಂದು ಘಟನೆ, ಇದೆಲ್ಲದನ್ನು ಕೂಡಿಸಿ ಒಂದು ಚಿತ್ರಕಥೆ ಹೇಗೆ ಮಾಡಿ ಅದನ್ನ ತೆರೆ ಮೇಲೆ ತರುವಂಥದ್ದು ಬಹಳ ದೊಡ್ಡ ಪ್ರಯೋಗ.
ಹ್ಮ್ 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 ಓಕೆ.
ಆ ಪ್ರಯೋಗ ಕನ್ನಡದಲ್ಲಿ ನಡೆದಿದೆ.
ಹಾ
ಸೊ ಜನ ಟೀಸರ್ ನೋಡಿರೋವಂಥವ್ರು, ಹಾಡು ನೋಡಿರೋವಂಥವ್ರು, ಮತ್ತೆ ಈಗ ಮುಂದೆ I think November ತಿಂಗಳಲ್ಲಿ ನಾವು ಮೊದಲನೇ ವಾರದಲ್ಲಿ ಟ್ರೇಲರ್ ಕೂಡ ಬಿಡುಗಡೆ ಮಾಡ್ತೀವಿ. ಅದೆಲ್ಲ ನೋಡಿದಂಥವ್ರು ಖಂಡಿತವಾಗ್ಲೂ ಇದಕ್ಕೆ ಬೇರೆ ರೀತಿನೇ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ನೀವು ಪ್ರಮೋಷನ್ಸ್ ವಿಚಾರ ಹೇಳ್ದಂಗೆ ರೆಗ್ಯುಲರ್ ಪ್ರಮೋಷನ್ಸ್ಗಳೇನೇನು ಮಾಡಬೇಕು ಅದೆಲ್ಲ ಮಾಡ್ತೀವಿ. ನಿಮ್ಗಳದೆಲ್ಲ ಸಹಕಾರ, ಮಾಧ್ಯಮ ಮಿತ್ರಗಳು ನಿಮ್ಗಳ ಸಹಕಾರ, ಪ್ರೀತಿ ಅವಶ್ಯಕತೆ, ನಮ್ಮ kannada ಪ್ರೇಕ್ಷಕರು ಎಲ್ಲರ ಆಶೀರ್ವಾದ ಇದೆಲ್ಲ ಅವಶ್ಯಕತೆ ಇದೆ.